ನಮಸ್ತೆ, CHELUR NEWS Kannadaಕ್ಕೆ ಸ್ವಾಗತ. ಹೊಸಕೋಟೆ ಸ್ಟೈಲ್ನಲ್ಲಿ ಗೌನಿಪಲ್ಲಿ ಸಮೀಪ ದಮ್ ಬಿರಿಯಾನಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬೆಂಗಳೂರು ಬಿ ಕೊತ್ತಕೋಟೆ ಮುಖ್ಯ ರಸ್ತೆಯಲ್ಲಿರುವ ಗೌನಿಪಲ್ಲಿ ತಾಡ್ಗೋಳ್ ಕ್ರಾಸ್ ಮಧ್ಯದಲ್ಲಿರುವ ಆವಗಾನಪಲ್ಲಿ ಬಳಿ ನೂತನವಾಗಿ ಹೊಸಕೋಟೆ ಸ್ಟೈಲ್ನಲ್ಲಿ ಊರುಗುಟ್ಟ ದಮ್ ಬಿರಿಯಾನಿ ತಯಾರು ಮಾಡುತ್ತಾರೆ. ನೂತನವಾಗಿ ಪ್ರಾರಂಭವಾದ ಈ ದಮ್ ಬಿರಿಯಾನಿ ಹೋಟೆಲ್ಗೆ ಮಾಂಸಪ್ರಿಯರು ಆಗಮಿಸಿ ಬಿರಿಯಾನಿ ಸವಿದು ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಮಾಲೀಕರಾದ ಸಂದೀಪ್ ರವರು ಮಾತನಾಡಿ, ಹಳ್ಳಿ ಸ್ಟೈಲ್ನಲ್ಲಿ ಸೌದೆ ಒಲೆಯಲ್ಲಿ ತಯಾರು ಮಾಡಿದ ದಮ್ ಬಿರಿಯಾನಿ ಗ್ರಾಹಕರಿಗೆ ಉತ್ತಮ ರುಚಿ ನೀಡುವ ಉದ್ದೇಶದಿಂದ ಈ ಭಾಗದಲ್ಲಿ ದಮ್ ಬಿರಿಯಾನಿ ಹೋಟೆಲ್ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಭಾನುವಾರ, ಮಂಗಳವಾರ ಸ್ಪೆಷಲ್ ಮಟನ್ ಬಿರಿಯಾನಿ ಜೊತೆಗೆ ಕುರಿ ಕಾಲ್ ಸೂಪ್ ಸಹ ದೊರೆಯುತ್ತದೆ ಎಂದು ತಿಳಿಸಿದರು.
ಸರ್, ಇದು ಹೊಸದಾಗಿ ಇಲ್ಲಿ ಒಂದು ಹುಡುಗಟ ಹೊಸಕೋಟೆ ದಮ್ ಬಿರಿಯಾನಿ ಟೈಪ್ ಆಗಲಿ ಇಲ್ಲಿ ಒಂದು ಹೊಸದಾಗಿ ಒಂದು ಹೋಟೆಲ್ ಓಪನ್ ಆಗಿದೆ. ಇಲ್ಲಿ ಈಗ ನೀವು ಏನು ಕುಡಿತಾ ಇದ್ದೀರಿ ಸರ್?
ಸರ್, ಕಾಲ್ ಸೂಪು.
ಹೇಗಿದೆ?
ಕುರಿ.
ಕುರಿದು ಸರ್.
ಕುರಿ ಕಾಲ್ ಸೂಪ್. ಕುರಿ ಕಾಲ್ ಸೂಪ್ ಹೇಗಿದೆ ಸರ್ ಟೇಸ್ಟ್ ಇಲ್ಲಿ?
ಸೂಪರ್ ಆಗಿದೆ ಸರ್ ಇದು.
ಕುರಿದು ಚೆನ್ನಾಗಿರ್ತದೆ. 7 ಗಂಟೆಗೆ ರೆಡಿ ಆಗ್ತದೆ. ಭಾನುವಾರ, ಮಂಗಳವಾರ ವಿಶೇಷ.
ಭಾನುವಾರ, ಮಂಗಳವಾರ ಸ್ಪೆಷಲ್ ಇರುತ್ತೆ ಸರ್.
ಸ್ಪೆಷಲ್ ಇರುತ್ತೆ. ಡೈಲಿನೂ ಕಾಫಿ, ಟೀ ಚೆನ್ನಾಗಿ ಮಾಡ್ತಾರೆ. ಓನರ್ ಸರ್ವಿಸ್ ಚೆನ್ನಾಗಿದೆ.
5:30ಗೆ ಬಂದಿದ್ದೀವಿ ಸರ್.
5:30ಗೆ?
ಹ್ಞೂ ಸರ್.
5:30ಗೆ ಹೋಟೆಲ್ ತೆರೆದಿರುತ್ತೆ.
ಹ್ಞೂ ಸರ್.
ಸರ್, ಈಗ ನೀವು ಕುಡಿತಾ ಇರೋದು?
ಕಾಲು ಸೂಪ್ ಸರ್.
ಕುರಿ ಕಾಲು.
ಕುರಿ ಕಾಲು ಸೂಪ್ ಸರ್.
ಮತ್ತೆ ಪ್ರತಿ ಭಾನುವಾರ ಮತ್ತು ಮಂಗಳವಾರ
ಮಂಗಳವಾರ ಸರ್, 2 ದಿನನೇ ಇರುತ್ತೆ. ಚೆನ್ನಾಗಿದೆ. ಈ ಕಡೆ ಅಲ್ಲಿ ಕಡೆ ಎಲ್ಲಿ ಇಲ್ಲ, ಸಿಟಿಯಿಂದ ಇಲ್ಲೇ ಸರ್ ಫಸ್ಟು.
ಈಗ ಹೊಸದಾಗಿ ಇದು ಒಂದು ಹೋಟೆಲ್ ಓಪನ್ ಆಗಿದೆ.
ಆಗಿದೆ ಸರ್, ಚೆನ್ನಾಗಿದೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಓನರ್ ಸರ್ವಿಸ್ ಚೆನ್ನಾಗಿದೆ. ತುಂಬ ಚೆನ್ನಾಗಿರುವ ದಮ್ ಬಿರಿಯಾನಿ ಹಾಕ್ತಾ ಇದ್ದಾರೆ ಎಲ್ಲ.
ಅದು ಸೌದೆ ಸೌದೆ, ಗ್ಯಾಸ್ ಇಲ್ಲ ಸರ್.
ಪ್ರತಿ ಹೋಟೆಲಲ್ಲೂ ಗ್ಯಾಸ್ ಸ್ಟವ್ ಅಲ್ಲಿ ಅಥವಾ ಗ್ಯಾಸ್ ಅಲ್ಲಿ ಮಾಡ್ತಾರೆ.
ಹ್ಞೂ, ಇಲ್ಲಿ ಸೌದೆ ಸರ್.
ಇಲ್ಲಿ ಏನ್ ಸರ್ ಮಾಡ್ತಾರೆ? ಸೌದೆ ಉಪಯೋಗಿಸ್ತಾರೆ.
ಹ್ಞೂ ಸರ್, ಚೆನ್ನಾಗಿದೆ ಸರ್ ಟೇಸ್ಟು. ಸೂಪರ್ ಆಗಿ ಟೇಸ್ಟ್ ಇದೆ. ಹೊಸಕೋಟೆ ಬಿಟ್ಟರೆ ಇಲ್ಲೇ ಸರ್ ಟೇಸ್ಟು ನೋಡ್ತಾ ಇರೋದು ನಾವು.
ಸರ್, ಹೇಗಿದೆ ಸರ್ ಸೂಪು?
ಸರ್, ತುಂಬ ಚೆನ್ನಾಗಿದೆ ಸರ್ ಸೂಪು.
ಯಾವ ಸೂಪ್ ಸರ್ ಅದು?
ಕುರಿದು ಕುರಿದು.
ಕುರಿ.
ತುಂಬ ಚೆನ್ನಾಗಿರುತ್ತೆ.
ಹಾಂ.
ಟೇಸ್ಟು ತುಂಬ ಚೆನ್ನಾಗಿದೆ.
ಹಾಂ.
ಅದು ನಮ್ಗೆ ಬೇಕಾದ್ರೆ ಮನೆಯಲ್ಲಿ ಮಾಡ್ಕೊಳಕ್ಕೆ ಆಗಲ್ಲ.
ಹಾಂ.
ಇದು ಅದೊಂದು ಈ ಶುಗರು BP ಇದ್ದವ್ರಿಗೆ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ ಸರ್ ಇದು.
ಹೌದಾ?
ನಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹಾಂ.
ಇಲ್ಲಿ ಒಂದು ಇದು ಅವೈಲಬಿಲಿಟಿ ಮಾಡಿದ್ದಾರೆ, thanks ಹೇಳ್ಬೇಕು ಅವ್ರಿಗೆ.
ಸರ್, ನೀವು ಯಾವಾಗಲೂ ಬರ್ತಾರೆ ಇಲ್ಲಿಗೆ?
ಸರ್, ನಾವು ಬರ್ತಾ ಇರ್ತೀವಿ ಸರ್.
ಹಾಂ.
ಬಿರಿಯಾನಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್?
ಹಾಂ, ಶ್ರೀನಿವಾಸಪುರ ತಾಲೂಕು ಗೌನ್ಪಲ್ನಾಗ ಹತ್ತಿರ ಮಾಡಿರೋದು. ಒಳ್ಳೆ ನಮಗೆ ವ್ಯವಸ್ಥೆ ಇದೆ, ಟೇಸ್ಟ್ ಇದೆ.
ಹಾಂ.
ಇಲ್ಲಾಂದ್ರೆ ನಾವು ಹೊಸಕೋಟೆಗೆ ಹೋಗ್ತಾ ಇದ್ದೀವಿ, ಇಲ್ಲೇ ಮಾಡ್ತಾ ಇದ್ದೀವಿ.
ಹ್ಞೂ.
ಇವಾಗ ಹೊಸಕೋಟೆ ಟೇಸ್ಟ್ ಇಲ್ಲೇ ಇದೆ.
ಸರಿ ಸರಿ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್?
ಓಕೆ ಸರ್, ಆಗಿದೆ.
ಹಾಂ, ಹೇಗಿದೆ ಬಿರಿಯಾನಿ ಟೇಸ್ಟು?
ಸರ್, ಬಿರಿಯಾನಿ ಚೆನ್ನಾಗಿದೆ, ಚೆನ್ನಾಗಿದೆ ಬಿರಿಯಾನಿ. ಈ ಕಡೆ ಯಾವುದೂ ಇಲ್ಲ ಇಷ್ಟೊತ್ತಿಗೆ. ಇಲ್ಲಿ ಅರ್ಲಿ ಮಾರ್ನಿಂಗ್ ಬಿರಿಯಾನಿ ಮಾಡೋ ಸೆಂಟ್ರ್ ಯಾವುದೂ ಇರಲಿಲ್ಲ. ಫಸ್ಟ್ ಟೈಮ್ ಓಪನ್ ಮಾಡೋರೆ.
ಹಾಂ.
ನಮ್ಮ ತಾಲೂಕಲ್ಲೇ ಯಾವುದೂ ಇಲ್ಲ.
ಇದಕ್ಕೆ ಮೊದಲು ನೀವು ಬಿರಿಯಾನಿ ತಿನ್ಬೇಕಂದ್ರೆ ಎಲ್ಲಿ ಹೋಗ್ತಾ ಇದ್ರಿ?
ಸರ್, ಹೊಸಕೋಟೆ ಒಂದ್ಸಲ ಹೋಗಿದೆ.
ಹಾಂ.
ಮಾಮೂಲಿ ಚಿಕನ್ ಬಿರಿಯಾನಿ ಎಲ್ಲ ಅಲ್ಲೆಲ್ಲ ಸಿಕ್ಕತ್ತೆ. Mutton biryani first early morning start ಮಾಡಿದ್ದು ಇವರೇ. ತುಂಬ ಜನನೂ ಬಂದು ಹೋಗ್ತಾ ಇರ್ತಾರೆ. ತುಂಬ ಜನ ಬಂದು ಹೋಗ್ತಾರೆ. ಎಲ್ಲರೂ ಅದ್ಭುತವಾಗಿದೆ ಇದೆ ಅಂತಲೇ ಹೇಳ್ತಾರೆ. ನಾವು ಯಾವಾಗಲೂ ಬರ್ತಾನೆ ಇರ್ತೀವಿ, ಹೋಗ್ತಾನೆ ಇರ್ತೀವಿ ಈ ಥರ.
ಈಗ ಇಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತೀರಾ?
ಹ್ಞೂ ಸರ್, ಸೂಪರಾಗಿ ಟೇಸ್ಟ್ ಇದೆ. ಯಾರ ಹತ್ರನೂ ಇಷ್ಟೊತ್ತಿಗೆ ರೆಸ್ಪಾಂಡ್ ಏನು ಇದಿಲ್ಲ, ಅಲ್ಲ ಬ್ಯಾಡ್ ನೇಮ್ ಏನಿಲ್ಲ. ಎಲ್ಲರೂ ಬಂದು ತಿಂದವರೆಲ್ಲ ಸೂಪರಾಗಿದೆ ಸೂಪರಾಗಿದೆ ಅಂತಲೇ ಹೇಳ್ತಾರೆ.
ಹ್ಞೂ. ಓಕೆ. ಹೇಗಿದೆ ಸರ್ ಬಿರಿಯಾನಿ?
ಚೆನ್ನಾಗಿದೆ.
ಹ್ಞೂ.
ಅರ್ಲಿ ಮಾರ್ನಿಂಗ್ ಫಸ್ಟ್ ಇದೆ ಗೌನ್ಪಳ್ಳಿಯಲ್ಲಿ ಓಪನ್ ಆಗಿರೋದು, ಚೆನ್ನಾಗಿದೆ.
ಹಾಂ. ಹೇಗಿದೆ ಸರ್ ಬಿರಿಯಾನಿ? ಹೇಗಿದೆ?
ಸೂಪರ್ ಆಗಿದೆ.
ಹಾಂ. ಇಂಥ ಬಿರಿಯಾನಿ ಈ ಕಡೆ ಎಲ್ಲಾದರೂ ಸಿಗುತ್ತಾ?
ಎಲ್ಲೂ ಸಿಗಲ್ಲ ಸರ್ ಈ ಕಡೆ.
Okay okay.
ಬೇರೆ ಕಡೆ ಸಿಗಲ್ಲ.
ಹಾಂ, ಹೋಟೆಲ್ ಓಪನ್ ಆಗಿ ಎಷ್ಟು ದಿವಸ ಆಯ್ತು ಸರ್?
ಸರ್, ಹೋಟೆಲ್ ಓಪನ್ ಆಗಿ 30ನೇ ತಾರೀಕು, 1ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇರೋದು.
ಹಾಂ.
ಮಂಗಳವಾರ ಮತ್ತು ಭಾನುವಾರ ಮಾತ್ರ ಹೋಟ್ಲ್ ಓಪನ್ನು.
ಹಾಂ. ಹಾಂ.
ಏನಂದರೆ ಹೊಸಕೋಟೆ ಸ್ಟೈಲ್ ಅಂತ, ನಾಟಿ ಸ್ಟೈಲು ಮಾಡೋದು ನಾವೆಲ್ಲ ಸೌದೆಯಲ್ಲೇ.
ಹಾಂ. ಹಾಂ.
ಊರೂಟ ದಮ್ ಬಿರಿಯಾನಿ ಅಂತ. ಪ್ರೆಸೆಂಟ್ ಈಗ ಮಟನ್ ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ, ಇಡ್ಲಿ, ಕಾಲು ಸೂಪು ಇದೆಲ್ಲ ಸಿಗತ್ತೆ ಸರ್.
ಹಾಂ, ಏನೇನು ರೇಟ್ ಇಟ್ಟಿದ್ದೀರಾ?
ಸರ್, ಮಟನ್ ಬಂದು 250, ಚಿಕನ್ ಬಂದು 130.
ಹ್ಞೂ. ಕಾಲು ಸೂಪು?
ಕಾಲು ಸೂಪು, ಲೆಗ್ಗು ಎಲ್ಲ ಸೇರಿ 100, ಪ್ಲೈನ್ ಆದರೆ 30.
ಹಾಂ, 30. ಹಾಂ, ಮತ್ತು ನೀವು ಸೌದೆಯಲ್ಲೇ ಮಾಡ್ತೀರಾ?
ಎಸ್ ಸರ್, ಸೌದೆಯಲ್ಲೇ ಮಾಡೋದು ನಾವು. ಈಗೆಲ್ಲ ಎಲ್ಲ ಹೋಟ್ಲಲ್ಲಿ ಎಲ್ಲ ಗ್ಯಾಸ್ ಕಡೆ ಮಾಡ್ತಾರೆ.
ಹಾಂ,
ನಾವು ಮೊದಲ ಥರ ಅಲ್ಲಿ ಕಡೆ ಮಾಡ್ದಂಗೆ ಈ ಎಲ್ಲ ಸೌದೆಯಲ್ಲೇ ಮಾಡೋದು.
ಸೌದೆ.
ಇಲ್ಲ, ಡೈರೆಕ್ಟ್ ಪಬ್ಲಿಕಲ್ಲೇ ಹೋಟ್ಲ್ ಮುಂದೆ.
ಮತ್ತು ಜನ ಹೆಂಗೆ ಬರ್ತಾ ಇದ್ದಾರೆ?
ಪರವಾಗಿಲ್ಲ ಸರ್, ಬರ್ತಾ ಇದ್ದಾರೆ.
ಹ್ಞೂ.
ಕಸ್ಟಮರ್ಸ್ ಏನು ತೊಂದರೆ ಇಲ್ಲ, ಬರ್ತಾ ಇದ್ದಾರೆ.
ನಿಮಗೆ ತೃಪ್ತಿ ಆಗಿದೆಯಾ? ಹ್ಞೂ.
ಹ್ಞೂ ಸರ್, ಆಗಿದೆ. ಆಗಿದ್ದಕ್ಕೂ ಸ್ವಲ್ಪ ಏನಿಲ್ಲ, ಬರ್ತಾ ಇದ್ದಾರೆ.